ತುಂಬಾ ಖುಷಿ ಅನ್ಸುತ್ತೆ, ಎಲ್ರು ನಮ್ಮೊಟ್ಟಿಗೆ ಇದ್ದಾರಲ್ಲ ಅಂತ ಹೇಳ್ಕೊಂಡು. ನಮ್ಮ ಆ ಕಡೆ ಯಾರು ಬರುದಿಲ್ಲ, ಅಲ್ಲಿಯ ಕೆಲಸದಲ್ಲಿರುದು, ಹಾಗೆ ಅಲ್ಲಿಂದ ಬರ್ಲಿಕ್ಕೆ ಬಿಡುದಿಲ್ಲ ಅಲ್ಲಿ ನಮ್ಮ ಮನೆಗೆಲ್ಲ.
ಹ್ಮ್ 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 ಇಲ್ಲಿ ಇಲ್ಲಿ ಇಷ್ಟು ಜನ ಬಂದಿದ್ದು ನಿಮ್ಗೆ ಭರವಸೆ ಸಿಗ್ತಾ ಅಕ್ಕನ್ಗೆ ನ್ಯಾಯ ಸಿಗುತ್ತೆ?
ಹಾಗೆ. ಹಾ, ನ್ಯಾಯ ಸಿಗುತ್ತೆ ಅಂತ ಭರವಸೆ ಸಿಕ್ತು.
ಸಿಗ್ತಾ?
ಹ್ಮ್.
ಯಾರು ಏನೆಲ್ಲ ಹೇಳಿದ್ರು ಇಲ್ಲಿ ಬಂದಾಗ? ಆ? ಹೇ- ಹೇಗೆಲ್ಲ ಮಾತಾಡ್ಸಿದ್ರು?
ಅಕ್ಕನಿಗೆ ನ್ಯಾಯ ಕೊಡಿಸ್ತೇವೆ, ಅಲ್ಲಿ ತನಕ ಬಿಡುವುದಿಲ್ಲ, ಹೋರಾಟ ಮಾಡ್ತಾನೆ ಇರ್ತೇವೆ ಅಂತ ಹೇಳಿ.
ಏನ್ ಏನ್ ನೆನ್ ನೆನ್ಪಿಸ್ಕೋತೀಯ ಅಕ್ಕನ ಅಕ್ಕನ ಬಗ್ಗೆ ಏನಾರ ಹೇಳೋದಿದ್ಯಾ? ಆ?
ಅವಳನ್ನು ಕಳ್ಕೊಂಡು ತುಂಬಾ ನೋವಲ್ಲಿದ್ದೇವೆ, ಅವಳು ಮರೀಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಅವಳೊಟ್ಟಿಗೆ ಆಟ ಆಡಿದ ಎಲ್ಲ ನೆನಪು ಆಗ್ತಿದೆ, ಹ್ಮ್, ತುಂಬಾ ಬೇಜಾರಾಗುತ್ತೆ.
ನೆನ್ಪಾಗತ್ತೆ. ಹ್ಮ್
ಅವಳ ಫ್ರೆಂಡನ್ನೆಲ್ಲ ನೋಡುವಾಗ ತುಂಬಾ ಬೇಜಾರಾಗುತ್ತೆ, ಇವಳು ಸಹ ಹೀಗಿರ್ತಿ ಹಿಂಗಿದ್ರಲ್ಲ ಅಂತ.
ಹ್ಮ್. ಮುಕ್- ಮುಖ್ಯವಾಗಿ ಏನ್ ಹೇಳ್ತೀಯ ಈಗ? ನೀನು ಕೂಡ ಹೆಣ್ಣು, ಮತ್ತೆ ಇಲ್ಲಿರೋ ಹೆಣ್ಣು, ಇದೇ ತರ ಅನುಭವಿಸಿರ್ತಾರೆ ಬೇರೆಯವರು ಕೂಡ ಈ ನೋವನ್ನ ಅನುಭವಿಸಿರ್ತಾರೆ, ಅವರಿಗೆಲ್ಲ ಏನ್ ಹೇಳ್ತೀಯ ನೀನು?
ಅವರ ಇದಕ್ಕೆ ಹೆದರಬೇಡಿ, ಎಲ್ಲರೂ ಸಹ ಧೈರ್ಯವಾಗಿರಿ, ನಮ್ಮೊಟ್ಟಿಗೆ ನೀರಿ, ನಾವು ಮಾತ್ರ ಎಲ್ ಬಿಡುದಿಲ್ಲ ಈ ಹೋರಾಟವನ್ನು, ನಾವು ಸಹ ನಿಮ್ಮೊಟ್ಟಿಗೆ ಕೈ ಜೋಡಿಸ್ತೇವೆ.
ಜೋಡಿಸ್ತೀನಿ.
ಹ್ಮ್.
ಈಗ ಈ ಹೋರಾಟದಿಂದ ನ್ಯಾಯ ತಾತ್ವಿಕ ಹಂತಕ್ಕೆ ಹೋಗುತ್ತೆ ಅನ್ನೋ ಭರವಸೆ ಅಂತೂ ಇದೆ ಅಲ್ವಾ? ಅಮ್ಮಂಗೆ ಹೇಗ್ ಹೇಳ್ತೀಯ ಇದನ್ನ?
ಅಮ್ಮನ್ ಅಮ್ಮನಿಗೆ ಅದೇ ನ್ಯಾಯ ಸಿಗುತ್ತೆ ಅಮ್ಮ, ನೀನ್ ಬೇಜಾರು ಮಾಡ್ಕೊಳ್ಬೇಡಿ, ಇವರು ನ್ಯಾಯ ತೆಗೆದುಕೊಡ್ತಾರೆ ಅಂತ.
ಹ. ಹ. ಈಗ ಏನ್ ಓದ್ತಿರೋದು ನೀವು?
ನಾನು ಫ್ಯಾಷನ್ ಡಿಸೈನ್ ಮಾಡ್ತೀನಿ.
Thank you.